ಸರ್ ಒಂದು ಬೇಸ್ರೆ ದರ್ಶನಿಯವರು ವಿಚಾರವಾಗಿ ಚಿತ್ರರಂಗರು ಮೌನವಾಗಿದ್ದಾರೆ ಅಂತ ಹೇಳಿ ನಿನ್ನೆನೂ ಕೂಡ ಅದೊಂದು ಧ್ವನಿ ಐತೆ ಇರ್ತದೆ ಮತ್ತು ಸೋಷಿಯಲ್ ಮೀಡಿಯಾ ಎಲ್ಲರೂ ಕೂಡ ನಿಮ್ಮ ಫಿಲ್ಮ್ ಚಿಂಬರ್ ಏನು ಮಾಡ್ತಿದೆ ಚಿತ್ರರಂಗರು ಏನು ಮಾಡ್ತಾರೆ ಯಾರು ಯಾಕೆ ಮಾಡ್ತಿಲ್ಲ ಅಂತ ಒಂದು ಆರೋಪಗಳು ಮಾಡ್ತಿದ್ದಾರೆ ಏನು ನಿರ್ಧಾರ ತಗೊಂಡಿದೆ ವಿಚಾರದಲ್ಲಿ ಘಟನೆ ನಡೆದಂತಹ ಸಂದರ್ಭದಿಂದ ಅವತ್ತಿನಿಂದಲೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬ ಇವತ್ತು ಅಧಿಕೃತವಾಗಿ ನಾಲ್ಕು ವಾಣಿಜ್ಯ ಮಂಡಳಿಯಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಇಟ್ಕೊಂಡಿದ್ದೀವಿ ಆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೋ ಹಿರಿಯರೆಲ್ಲ ಸೇರಿಕೊಂಡು ಏನು ತೀರ್ಮಾನ ತಗೋತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿರ್ತೀವಿ ಅನ್ನೋದನ್ನು ಇಡೀ ಚಿತ್ರರಂಗ ಬದ್ಧವಾಗಿರುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ ನಾಲ್ಕು ಗಂಟೆಗೆ ಮೀಟಿಂಗ್ ಮುಗಿದಾದ್ಮೇಲೆ ನಮ್ಮ ಅಧ್ಯಕ್ಷರು ಅದನ್ನು ಅಧಿಕೃತವಾಗಿ ತಮಗೆ ತಿಳಿಸ್ತಾರೆ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ ನಮ್ಮ ಇ ಸಿ ಮೆಂಬರ್ಸ್ ಮಾಜಿ ಮಾಜಿ ಅಧ್ಯಕ್ಷರುಗಳಿದ್ದಾರೆ ಮಾಜಿ ಅಧ್ಯಕ್ಷರು ಪ್ರಯತ್ನ ಕಲಾವಿದರ ಸಂಘದ ಕಾರ್ಯದರ್ಶಿಗಳು ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರೋದ್ರಿಂದ ಅವರು ಅಕಸ್ಮಾತ್ ಭಾಗವಹಿಸಿದ್ದೇನೆ ಆದ್ರೆ ಇಲ್ಲಿ ಏನ್ ತೀರ್ಮಾನ ಆಗುತ್ತೋ ಆ ತೀರ್ಮಾನವನ್ನು ಅವರು ಕಲಾವಿದರ ಸಂಘದಲ್ಲಿ ಮಂಡಿಸಿ ಅಲ್ಲಿ ಅವರು ತೀರ್ಮಾನಕ್ಕೆ ಬರ್ತಾರೆ ಸರ್ ಕಲಾವಿದರ ಸಂಘದ ಸಂಪರ್ಕ ಮಾಡಿದ್ರೆ ಹೇಗೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ನಮ್ಮ ಅಧ್ಯಕ್ಷರನ್ನ ಸಂಪರ್ಕ ಮಾಡಿದ್ದಾರೆ ನಮ್ಮ ವೆಂಕಟೇಶ್ ಅವರು ಮತ್ತೆ ದೊಡ್ಡಣ್ಣ ಅವರು ಅಂದ್ರೆ ಯಾವ ಒಂದು ಅಂತಿಮ ಮಾರ್ಗಿಕ ಅಂತ್ಯವನ್ನು ಕಾಣಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಕಾನೂನಿನ ಅಂಗಳದಲ್ಲಿ ಇರೋದ್ರಿಂದ ಕಾನೂನಿನ ಅಂಗಳದಲ್ಲಿ ಇರೋದ್ರಿಂದ ನಾವು ಯಾವುದೇ ರೀತಿಯಾದಂಥ ತೀರ್ಮಾನಕ್ಕೆ ನಾವು ಬರೋಕ್ಕಾಗಲ್ಲ ಒಟ್ಟಾರೆ ಚಿತ್ರರಂಗ ಮತ್ತು ಕಾರ್ಯಕಾರಿ ಸಮಿತಿಯ ಸಭೆ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆಲ್ಲರೂ ಕೂಡ ಭದ್ರವಾಗಿ ಇರಬೇಕಾಗ್ತದೆ ಎಲ್ಲ ಅಂಗ ಸಂಸ್ಥೆಯವರು ಕೂಡ ಅಧ್ಯಕ್ಷರಾಗಿ ನೀವು ಭಾಗಿಯಾಗ್ತೀರಾ ಸಂಜೆ ಸಭೆ ಹಂಗಾರೆ ಆಗಲೇ ಬೇಕು ಸರ್ ನಾನೊಬ್ಬ ಕಾರ್ಯಕಾರಿ ಸಮಿತಿಯ ಸದಸ್ಯನೂ ಕೂಡ ಹೌದು ಸರ್ ಈಗ ಒಂದು ಬ್ಯಾನ್ ಮಾಡಬೇಕಾ ಬೇಡವಾ ಅನ್ನೋ ವಿಚಾರ ಕೇಳಿ ಬರ್ತಾ ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಇವತ್ತಿನ ಮೀಟಿಂಗ್ನಲ್ಲಿ ಏನಂತ ದಯಮಾಡಿ ಮೇಡಮ್ ಯಾವುದೇ ಕಾರಣಕ್ಕೂ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬ್ಯಾನ್ ಅಂತಕ್ಕಂಥ ಪದವನ್ನು ಯಾರು ಯಾರ ಮೇಲೆ ಬಳಸೋಕ್ಕಾಗಲ್ಲ ಮೇಡಮ್ ನಾನು ನಿನ್ನೆನೂ ಕೂಡ ಒಂದು ವಾಯಿನಲ್ಲಿ ಅದನ್ನು ಹೇಳಿದ್ದೀನಿ ಏನಪ್ಪಾ ಅಂದರೆ ನಾವು ಅಸಹಕಾರ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸ್ಬೋದು ಅಸಹಕಾರ ಚಳುವಳಿ ಅಂತ ಮಾಡ್ಕೋಬೋದೇವಿಲ್ಲ ನಾವು ಬ್ಯಾನ್ ಅನ್ನೋ ಪದವನ್ನು ಒಬ್ಬ ವ್ಯಕ್ತಿ ಇಲ್ಲ ಒಬ್ಬ ವ್ಯಕ್ತಿಗೆ ಬ್ಯಾನ್ ಮಾಡೋ ಅವಶ್ಯಕತೆಯೂ ಇಲ್ಲ ಆಮೇಲೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದು ಇಲ್ಲ ಏನಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಏನಂದ್ರೆ ನಿಮ್ಮ ಹಿಂದೆ ಒಬ್ಬ ಒಂದಿಬ್ಬರು ನಟಿಗೆ ಜೊತೆಗೆ ಒಂದಿಷ್ಟು ಹೀರೋಗಳಿಗೆ ಈ ತರ ಬ್ಯಾನ್ ಅಂತ ಹೇಳಿಕೆ ಮಾಡಿ ಆಮೇಲೆ ವಾಪಸ್ ತಗೊಂಡಿದ್ದೀತೆ ದೊಡ್ಡವರು ಹೇಳಿದ ಮೇಲೆ ಬ್ಯಾನ್ ಮಾಡಕ ಆಗಲ್ಲ ಅಂತ ಅಮೃಶ್ ಸರ್ ಬಂದ ಹೇಳಿದ ಮೇಲೆ ಈ ತರದಲ್ಲ ಇದೆ ಈ ವಿಚಾರಕ್ಕೆ ಭಾರತ ಭಾರತ ಈ ತರ ಯಾಕೆ ಈಗ ಯಾಕೆ ಮೀನಾಮಿ ಯಾವಾಗ ಆಗಿರತಕ್ಕಂತ ತಪ್ಪನ್ನ ತಿರುಗಿ ತಪ್ಪು ಮಾಡಬೇಕಾ ಮೇಡಂ ಯಾವಾಗ ಒಂದ್ಸಾರಿ ಬ್ಯಾನ್ ಅಂತ ಹೇಳಿ ಅದನ್ನ ಹಿಂಪಡಿದ್ಿದ್ ಅಲ್ವಾ ತಿರುಗಿ ತಿರುಗಿ ಅದಲೇ ತಪ್ಪು ಮಾಡಕಾಗ್ತದಾ ಸೊ ಆ ತಪ್ಪುಗಳನ್ನ ನಾವು ಮಾಡಲ್ಲ ಕ್ರಮ ಅಂದ್ರೆ ಅಸಹಕಾರ ಕ್ರಮ ಅಂದ್ರೆ ನೀವು ಯಾವ ರೀತಿ ತಗೊಳಕ್ ಸಾಧ್ಯ ಕ್ರಮ ತಗೊಳ್ಳೋದಕ್ಕೆ ಕಾನೂನು ಇದೆ ಪೊಲೀಸ್ ಇದಾರೆ ನ್ಯಾಯಾಲಯ ಇದೆ ಅವ್ರು ತಗೊತಾರೆ ಕ್ರಮ ಅವ್ರು ತಗೊಂಡಾದ ಮೇಲೆ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನ ನಾವು ತೀರ್ಮಾನ ತಗೊಂಡು ಮಾಡ್ತೇವೆ ಸರಿ ಈಗ ಅಸಹಕಾರದ ಪ್ರಕ್ರಿಯೆ ಹೆಂಗೆ ಏನು ಏನು ಮಾಡಲ್ಲ ಅಸಹಕಾರದ ಪ್ರಕ್ರಿಯೆ ನಾನು ಪರ್ಟಿಕ್ಯುಲರ್ ಆಗಿ ಒಬ್ಬರ ಬಗ್ಗೆ ಹೇಳ್ತಾ ಇಲ್ಲ ಮೇಡಮ್ ಚಿತ್ರರಂಗದಿಂದ ಅಸಹಕಾರ ಅನ್ನುವಂಥ ವ್ಯಕ್ತಿ ಇದು ಸ್ಟಾರ್ಟ್ ಆದ್ರೆ ಅದರಲ್ಲಿ ಯಾವುದೇ ಕಾರಣಕ್ಕೂ ನಿರ್ದೇಶಕರ ಸಂಘದ ಸದಸ್ಯರುಗಳು ಅವರ ಚಿತ್ರಗಳನ್ನ ನಿರ್ದೇಶನ ಮಾಡಲ್ಲ ನಿರ್ಮಾಪಕರ ಸಂಘ ಅಥವಾ ವಾಣಿಜ್ಯ ಮಂಡಳಿ ನಿರ್ಮಾಣ ಮಾಡತಕ್ಕಂಥ ವ್ಯಕ್ತಿಗಳಿಗೆ ನಾವು ಸಹಕಾರ ಕೊಡಲ್ಲ ಹಾಗೆಯೇ ಕಾರ್ಮಿಕರ ಒಕ್ಕೂಟ ಒಂದು ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆ ತಗೊಳ್ತಕ್ಕಂಥ ತೀರ್ಮಾನಕ್ಕೆ ಭದ್ರ ಆಗಿರ್ತಾರೆ ಯಾರು ಕೂಡ ಕಾರ್ಮಿಕ ವರ್ಗದ ಕ್ರಾಫ್ಟ್ ಅವರು ಯಾರು ಅವರಿಗೆ ಸಹಕಾರ ಕೊಡಲ್ಲ ಅವರು ಸಿನಿಮಾಗಳಲ್ಲಿ ವರ್ಕ್ ಮಾಡಲ್ಲ ಸಹಕಾರದ ಮಾನದಂಡ ಮಾನದಂಡ್ ಇದು ಸರಿ ಈಗ ಮುಖ್ಯವಾಗಿ ನಿರ್ಮಾಪಕರು ನಿಮ್ಮ ವಲಯದಿಂದ ನೀವೇನು ಸಿನಿಮಾಗಳನ್ನು ಮುಂದೆ ಶುರು ಮಾಡೋದಿಲ್ಲ ಆ ತರ ಆಗಿರುತ್ತಲ್ಲ ಅಸಹಕಾರ ಅದೇ ಯಾರು ಮಾಡಲ್ಲ ಇವನ್ ಕಾರ್ಮಿಕರ ವರ್ಗದವರು ಕೂಡ ಕೆಲಸಗಳನ್ನ ಮಾಡಲ್ಲ ಅದು ಏನಪ್ಪ ಅಂದ್ರೆ ಮಾತೃ ಸಂಸ್ಥೆ ತಗೊಳ್ತಕ್ಕಂಥ ತೀರ್ಮಾನ ಆ ಮಾತೃ ಸಂಸ್ಥೆ ತಗೊಳ್ತಕ್ಕಂಥಕ್ಕೆ ಪ್ರತಿಯೊಬ್ಬರು ಬಂದ್ರಾಯ್ತು ಹೋಗ್ಲಿ ನೀವೆಲ್ಲ ಚಿತ್ರೀ ರೇಣುಕಾ ಸ್ವಾಮಿ ಅವರ ಕುಟುಂಬಕ್ಕೆ ಕೇಂದ್ರ ಸಾಂತ್ವನ ಕೆಲಸವನ್ನು ಮಾಡಿದ್ರೆ ಯಾವಾಗ ಹೋಗ್ಬಾರ ಮುಂದಿನ ಪ್ರಕ್ರಿಯೆ ಏನು ಅನ್ನೋದನ್ನ ಇವತ್ತು ಆಮೇಲೆ ಕೆಲವೆಲ್ಲ ವೈಯಕ್ತಿಕವಾಗಿ ಕೂಡ ಹೋಗ್ಬಿಟ್ಟು ಬಂದಿದ್ದಾರೆ ಹೋಗಿ ಸಾಂತ್ವನ ಹೇಳಿ ಬಂದಿದ್ದಾರೆ ಆಮೇಲೆ ಇದು ಅಖಿಲ ಭಾರತ ವೀರಶೈವ ಮಹಾಸಭಾ ನಾನು ಒಬ್ಬ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿರೋದ್ರಿಂದ ನಾನು ಒಬ್ಬ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿರೋದ್ರಿಂದ ನಮ್ಮಲ್ಲೂ ಕೂಡ ಚರ್ಚೆ ಆಗಿದೆ ನಿನ್ನೆ ನಾವು ಮುಖ್ಯಮಂತ್ರಿಗಳಿಗೂ ಕೂಡ ಕಾಗ್ದು ಮಾಸ ಅಖಿಲ ಭಾರತ ವೀರಶೈವ ಮಹಾಸಭದಿಂದ ಮುಖ್ಯಮಂತ್ರಿಗಳಿಗೂ ಕಾಗದ ಬರೆದಿದ್ದೀವಿ ಹಾಗೆಯೇ ಕಮಿಷನರ್ಗೂ ಕೂಡ ಕಾಗದ ಬರೆದಿದ್ದೀವಿ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಆಮೇಲೆ ಇದನ್ನ ಸಿ ಬಿ ಐಗೆ ವಹಿಸ್ರಿ ಅಂತಕ್ಕಂಥ ಒಂದು ಕೂಗು ಕೂಡ ಅವರ ಕುಟುಂಬ ವರ್ಗದಿಂದ ಇತ್ತು ಈಗ ನನಗೆ ಅವರ ಆ ಹುಡುಗನ ಚಿಕ್ಕಪ್ಪ ಫೋನ್ ಮಾಡಿದ್ರು ಬರುವಾಗ ಮಂಜುನಾಥ್ ಹಿರೇಮಠ ಅಂತೇಳಿ ಅವರು ಕೂಡ ಹೇಳಿದ್ರು ಇಲ್ಲ ನಾವು ಅದನ್ನು ಇದಕ್ಕೆ ಬಿಡಲ್ಲ ನೀವು ದಯಮಾಡಿ ಜನ ನಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳಿದ್ದಾರೆ ಅವ್ರಿಗೂ ಕೂಡ ಅದನ್ನೇ ಹೇಳಿದ್ದೀನಿ ಇದು ಕಾನೂನಿನ ಅಂಗಳದಲ್ಲಿ ಇರೋದರಿಂದ ಅದು ಮುಗಿಯ ನೀವೇನ ಸಿ ಬಿ ಐಗೆ ಕೊಡಿ ಅಂತ ಹೇಳ್ತೀರಿ ಹೆಂಗೆ ನಿರೂಪಾಸ ಅಧ್ಯಕ್ಷರಾಗಿಲ್ಲ ಸಿ ಬಿ ಐಗೆ ಕೊಡೋದು ಆಗ್ರಹ ಎಲ್ಲರೂ ಮಾಡಿದ್ರೆ ಸರ್ಕಾರ ಅದೇನು ಕ್ರಮ ಕೈಗೊಳ್ಳುತ್ತೋ ಕೈಗೊಳ್ಳುತ್ತೆ ಸರ್ ವೈಯಕ್ತಿಕವಾಗಿ ನಾವು ಸಿ ಬಿ ಐಗೆ ಕೊಡಿ ಸಿ ಸಿ ಐಗೆ ಕೊಡಿ ಅದಕ್ಕೆ ಕೊಡಿ ಇದಕ್ಕೆ ಕೊಡಿ ಅಂತ ನಾವು ಹೇಳೋಕ್ಕಾಗಲ್ಲ ಅದು ಒಟ್ಟಲ್ಲಿ ಕ್ರಮ ಕೈಗೊಳ್ಳಬೇಕು Yes you. Okay. I thank you, thank you. Thank you. Thank you.